ಹಾಯ್, ಹಲೋ, ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಯಾವಾಗ ಕೊರೋನಾ ಸಮಯದಲ್ಲಿ ಅತಿ ಹೆಚ್ಚು ಜನ ಬಿಜಾಪುರ ಜಿಲ್ಲೆ ತಾಲೂಕಿನ ಬಬಲಾದಿ ಕಡೆ ಜನ ದೃಷ್ಟಿ ಬಿತ್ತು. ಕೊರೋನಾ ಅಂತ ಮಹಾಮಾರಿ ಪರಿಹಾರ ಸಿಗದೆ ತೊಳಲಾಡುತ್ತಿರುವಂಥ ಸಮಯದಲ್ಲಿ ಧೈರ್ಯ ಸ್ಥೈರ್ಯ ತುಂಬಿದಂಥ ಶ್ರೀ ಬಬಲಾದಿ ಮಠ ಕಾಲಜ್ಞಾನ ನುಡಿಗಳು ಜನರ ಬದುಕನ್ನು ಮತ್ತಷ್ಟು ಗಟ್ಟಿಗೊಳಿಸಿದಂಥ ದಿನದಲ್ಲಿ ಮಠದ ಪೀಠಾಧೀಶರು, ಮಹಾಜ್ಞಾನಿಗಳು, ಕಾಲಜ್ಞಾನಿ ನಂಬಿಕೆಟ್ಟು ನಡ್ಕೋತ ಬಂದರು. ಅವತ್ತಿನಿಂದ ಇವತ್ತಿನವರೆಗೆ ಲಕ್ಷಾಂತರ ಭಕ್ತರನ್ನು ಬಬಲಾದಿ ಕಡೆ ಕೈ ಬೀಸಿ ಕರೀತಾ ಇದೆ. ಕುತೂಹಲ ಇದೆ, ಏನು ಈ ವರ್ಷದ ಭವಿಷ್ಯ ಅಂತ ಬನ್ನಿ ನೋಡೋಣ. ಈ ವರ್ಷದ ಭವಿಷ್ಯವಾಣಿ ಅನ್ನೋದು ಕೇವಲ ಬಿಜಾಪುರ ಜಿಲ್ಲೆ, ಗ್ರಾಮ, ರಾಜ್ಯ, ರಾಷ್ಟ್ರ, ದೇಶ, ವಿದೇಶ, ಪ್ರಪಂಚ ಜನರ ಆರೋಗ್ಯ, ಕೃಷಿ, ರಾಜಕೀಯ, ಪರಿಸರ, ಧರ್ಮ, ಕರ್ಮಗಳ ಬಗ್ಗೆ ಇರುತ್ತೆ. ಕೇವಲ ಬಬಲಾದಿ ಮತ್ತು ಬಿಜಾಪುರಕ್ಕೆ ಮಾತ್ರ ಸಂಬಂಧಪಟ್ಟದ್ದಲ್ಲ. ಸದಾಶಿವ ಚಕ್ರವರ್ತಿ ಚಿಕ್ಕಪ್ಪ ಬರೆದಂತೆ ವಿಶ್ವ ವಸುನಾಮ ಸಂವತ್ಸರದ ಈ ವರ್ಷದ ಭವಿಷ್ಯವಾಣಿ ನಮಗೆ ನೋಡಲಿಕ್ಕೆ ಸಿಗತ್ತೆ. ಶಿವರಾತ್ರಿ ಅಮ ಆದ ನಂತರ, ಅಮಾವಾಸ್ಯೆ ನಂತರ, ತೇರು ಉತ್ಸವ ಆದ ನಂತರ ಮರುದಿನ ಕಾರ್ಣಿಕ ನುಡಿ ನುಡಿ ಭವಿಷ್ಯ ನುಡಿ ನಮಗೆ ಇಡೀ ಕರ್ನಾಟಕದಂಥ ಸಂಚಲನ ಮಾಡ್ತಾಯಿದೆ. ಕಲಿಯುಗದ ಆಟ ಸರ್ವನಾಶವಾಗೋದು ಕಾಲ ಕೂಡಿ ಬಂದಿದೆ ಅಂಥೇಳಿ ಯಾವ ಯಾವಾಗ ಮುಗೀತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಒಂದು ಅಲೆ ಏಳ ಏಳಬಹುದು ಅನ್ನೋದು ಭವಿಷ್ಯ ಈ ವರ್ಷದ್ದು. ನೀರಿನ ಅಭಾವ, ವಿದ್ಯುತ್ ಕೊರತೆ ಆಗತ್ತೆ, ಭೂಕಂಪ, ಅಗ್ನಿ ದುರಂತಗಳು ಹೆಚ್ಚಾಗಲಿವೆ. ಮಾನವೀಯತೆಯ ಮನುಷ್ಯತ್ವದ ಹೊಸ ಸಂಚಲನ ಮೂಡುತ್ತೆ. ಯಾವಾಗ ಏನಾಗತ್ತೆ ಗೊತ್ತಿಲ್ಲ. ಮನುಷ್ಯ ಮಾನವೀಯತೆ ಮೆರೀತಾರೆ ಅನ್ನೋದು ಹೇಳಿದ್ದಾರೆ ಅನ್ನೋ ಸೂಕ್ಷ್ಮವಾಗಿ. ಯುದ್ಧದ ಭೀತಿ ಕಾಡುತ್ತೆ, ಕಾಡ್ಗಿಚ್ಚು ಆಗುತ್ತದೆ ಅಂಥೇಳಿ ಹೇಳ್ತಾರೆ. ಈಗಾಗಲೇ ಕಾಡ್ಗಿಚ್ಚು ಅಮೆರಿಕದ ಹಲವಾರು ರಾಜ್ಯದ ಒಂದು ಭಾಗವನ್ನೇ ಆಕ್ರಮಿಸಿ ಕಾಡ್ಗಿಚ್ಚು ನಾವು ನೋಡಿದ್ದೀವಿ. ಇನ್ನೂ ಕೂಡ ಆಗಬಹುವ ನಿರೀಕ್ಷೆ ಇದೆ. ನಿರೀಕ್ಷೆ ಮೀರಿದ ಕಾಯಿಲೆ, ಯಾರಿಗೆ ಗೊತ್ತಿಲ್ಲದಂತೆ, ನಿರೀಕ್ಷೆ ಮೀರಿದಂತೆ ಉಲ್ಬಣ ಆಗುವಂಥ ನಿರೀಕ್ಷೆ ಮೀರಿದ ಕಾಯಿಲೆಗಳು ಬರುತ್ತವೆ ಎನ್ನುವ ಭವಿಷ್ಯವಾಣಿ. ದೇಶ ರಾಜ್ಯದ ಆರ್ಥಿಕ ಎಕನಾಮಿಕ್ ಅನ್ನೋದು ಭಾಳ ತಲೆ ಕೆಳಗಾಗುತ್ತೆ. ಜೀವ ವೈವಿಧ್ಯಮಯಲ್ಲಿ ಬದಲಾವಣೆ ಆಗುತ್ತೆ. ಈ ಪರಿಸರದಲ್ಲಿ ಏನೋ ಒಂದು ವಿಚಿತ್ರ ಬದಲಾವಣೆ ಆಗತ್ತೆ. ವೈ ಜೀವ ವೈವಿಧ್ಯದಲ್ಲಿ ಬದಲಾವಣೆ ಆಗುತ್ತೆ ಅಂದರೆ ಏನೋ ಗೊತ್ತಿಲ್ಲ. ಕಳ್ಳರ ದರೋಡೆಕೋರರ ಹಾವಳಿ ಈ ವರ್ಷ ಅಧಿಕ ಸಂಖ್ಯೆಯಲ್ಲಿ ಹೆಚ್ಚಾಗುವ ಲಕ್ಷಣಗಳು ಹೆಚ್ಚಾಗಿವೆ. ಬಿರುಗಾಳಿ ಭಾಳಷ್ಟು ಬೀಸಲಿದೆ. ಚೈತ್ರ ಮಾಸದಲ್ಲಿ ಗೋಧಿಯ ದರ ಏರಿಕೆ ಆಗಲಿದೆ. ವೈಶಾಖವರೆಗೆ ಈ ದರ ಹೀಗೆ ಇರುತ್ತೆ. ಆಷಾಢ ಶ್ರಾವಣ ಮಾಸದಲ್ಲಿ ಮಹಾನಗರಗಳು ಯಾವ ಗೊತ್ತಿಲ್ಲ, ಯಾವುದೋ ಒಂದೆರಡು ಮಹಾನಗರಗಳು ತೊಂದರೆ ಅನುಭವಿಸುತ್ತೆ ಮಳೆ ಗಾಳಿಗೆ. ಮಾಘ ಫಾಲ್ಗುಣ ಮಾಸದಲ್ಲಿ ದರ ಇಳಿಕೆ ಆಗುತ್ತೆ. ರೈತರೆಲ್ಲ ಜಾಗೃತಾಗಿ ನಿಮ್ಮ ದವಸ ಧಾನ್ಯಗಳನ್ನು ಸಂಗ್ರಹದಲ್ಲಿ ಇಟ್ಕೊಳ್ಳಿ. ಯಾವಾಗ ರೇ ದರ ಏರುತ್ತೆ ಯಾವಾಗ ಇಲ್ಲ ಅನ್ನೋದು ಈ ಮುನ್ಸೂಚಿಯನ್ನು ನೋಡಿಕೊಂಡು ಮಾರಾಟ ಮಾಡಿ ಅಥವಾ ಸಂಗ್ರಹ ಮಾಡಿ. ಮುಂಗಾರು ಮಳೆ ಕಡಿಮೆ ಇದೆ, ಹಿಂಗಾರಿ ಮಳೆ ಅದರ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಯಾವಾಗ ಏನಾಗತ್ತೆ, ಈ ಕಲಿಯುಗದ ಅಂತ್ಯವಾಗಿ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಕಾಲಜ್ಞಾನ ಹೇಳಿದ್ದು ಸುಳ್ಳಲ್ಲ. ಅವರು ಬರೆದಿಟ್ಟಂಥ ಕಾಲಜ್ಞಾನ ವರ್ಷಕ್ಕೊಮ್ಮೆ ಮಾತ್ರ ಒಂದು ಪುಟವನ್ನು ತಿರುವಂಥ ವಾಡಿಕೆ. ಬಬಲಾದಿಯ ಸುಕ್ಷೇತ್ರ ಚಿಕ್ಕಯ್ಯಪ್ಪ ಸದಾಶಿವ ಚಕ್ರವರ್ತಿ ಆಳಿದಂಥ ಕಾಲಜ್ಞಾನಿಗಳ ಕ್ಷೇತ್ರದಿಂದ ಅವರ ನುಡಿಗಳನ್ನು ನೇರವಾಗಿ ನನ್ನ ಒಂದು ಅನಿಸಿಕೆಯ ಪ್ರಕಾರ ವಿಶ್ಲೇಷಣೆ ಮಾಡಿದ್ದೀನಿ ಹೊರತು ಅವ ಇವೆಲ್ಲವೂ ಗುರುಗಳ ವಾಣಿಯಾಗಿರ್ತವೆ, ಕಾಲಜ್ಞಾನ ನುಡಿಯಾಗಿರುತ್ತೆ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಹೀಗೆ ನಮ್ಮ ಚಾನಲ್ನ ನೋಡ್ತಾರಿ, ಹೊಸ ಹೊಸ ವಿಷಯಗಳನ್ನು ಹೊತ್ತು ತರ್ತಾ ಇರ್ತೀವಿ. ನಮಸ್ಕಾರ, ವಂದನೆಗಳು, ಧನ್ಯವಾದಗಳು. ಧೈರ್ಯವಾಗಿರಿ.